ಪಿಂಕು, ನಾನ್ ನಿಂಗೆ ಎಷ್ಟ್ ಸಲ ಹೇಳ್ಬೇಕು ನಮ್ ಜೊತೆನೇ ಇರಕ್ ಹೇಳಿ, ಆದ್ರೆ ನೀನು ಅಲ್ಲೂ ಇಲ್ಲೂ ಅಂತ ಓಡ್ತಿರ್ತೀಯ. ಏನಮ್ಮ, ಯಾವಾಗ ನೋಡು ನನ್ನ ಬೈತಿರ್ತೀಯ? ನಾನೇನಾದ್ರೂ ಚಿಕ್ಕ ಮಗುನಾ? ನಾನೀಗ ದೊಡ್ಡವಳಾಗಿದ್ದೀನಿ. ಬದ್ಮಾಶ್ ಬೇಟೆಗಾರ. ವಿಕ್ರಾಲ್ ಸಿಂಗ್ ಒಂದು ಬದ್ಮಾಶ್ ಬೇಟೆಗಾರ ಆಗಿದ್ದ. ಅವನ ಮನಸ್ಸಲ್ಲಿ ಜಂತುಗಳ ಮೇಲೆ ಸ್ವಲ್ಪನೂ ಕರುಣೆನೇ ಇರ್ತಿರ್ಲಿಲ್ಲ. ಅಮಾಯಕವಾದ ಜಂತುಗಳ್ನ ಸಾಯಿಸ್ತಿದ್ದ. ಅವಾಗವಾಗ ಸತ್ತಿರೋ ಜಂತುಗಳ್ನ ಕೂಡ ಅವನು ಮಾರ್ತಿದ್ದ. ಅದು ಮಾತ್ರ ಅಲ್ದೆ ಸ್ವಲ್ಪ ಜಂತುಗಳ್ನ ಅವನು ಮಾಂಸ ಮಾರೋರ್ಗೆನೆ ಮಾರ್ಬಿಡ್ತಿದ್ದ.
ಮಧ್ಯಾಹ್ನ ಆಗ್ತಾ ಇದೆ, ಇನ್ನೂ ಒಂದು ಬೇಟೆ ಕೂಡ ಸಿಗ್ತಾ ಇಲ್ಲ. ನಗರದ ಝೂಗೆ ಖಂಡಿತ ಜಿಂಕೆನ ಇಟ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೇನೆ. ಸ್ವಲ್ಪ ದುಡ್ಡನ್ನ ಅಡ್ವಾನ್ಸ್ ಆಗಿ ತಗೊಂಡಿದ್ದೀನಿ. ಇವತ್ತು ಜಿಂಕೆನ ನಾನು ಹಿಡ್ದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತಲ್ವಾ?
ವಿಕ್ರಾಲ್ ಸಿಂಗ್ ಅವನಷ್ಟ್ಗವನೇ ಮಾತಾಡ್ಕೋತಾ ಇರ್ತಾನೆ. ಅದು ಮಾತ್ರ ಅಲ್ದೆ ಅವನು ಜಿಂಕೆಗೋಸ್ಕರ ಕಾಯ್ತಾ ಇರ್ತಾನೆ. ಸಾಯಂಕಾಲ ಆಗ್ತಾ ಬರುತ್ತೆ, ಆದ್ರೂ ಅವನಿಗೆ ಒಂದು ಜಿಂಕೆನೂ ಸಿಕ್ಕಿಲ್ಲ.
ಬರ್ತಾ ಬರ್ತಾ ಪ್ರಾಣಿಗಳು ತುಂಬಾ ಬುದ್ಧಿಶಾಲಿಯಾಗಿ ಬದಲಾಗ್ತಾ ಇದೆ.
ಹಂಗಂತ ಯೋಚನೆ ಮಾಡ್ತಿರ್ತಾನೆ. ಆಗ ಜಿಂಕೆ ನಡ್ಕೊಂಬರುವ ಶಬ್ದ ಅವನ್ ಕಿವಿಗೆ ಕೇಳ್ಸುತ್ತೆ. ಅವನು ಅಲ್ಲೇ ಇರುವ ಗಿಡದ ಹಿಂದ್ಗಡೆ ಬಚ್ಚಿಟ್ಕೋತಾನೆ. ಅವ್ನ್ ನೋಡ್ತಾನೆ, ಜಿಂಕೆಗಳು ಅವನ್ ಕಡೆನೇ ನಡ್ಕೊಂಡು ಬರ್ತಾ ಇರ್ತವೆ.
ಸರಿ, ಒಂದಿನ ಪೂರ್ತಿ ಕಾದಿದ್ದಕ್ಕೆ ಫಲ ಸಿಗ್ತಾ ಇದೆ
ಹಂಗಂತ ಅನ್ಕೊಂಡು ಅವನು ಜಿಂಕೆ ಕಡೆಗೆ ಗುರಿ ಇಡ್ತಾನೆ. ಆ ಜಿಂಕೆಗಳ ಗುಂಪಲ್ಲಿ ಚಿಂಟು ಜಿಂಕೆ ಅದರ ಮಗುವಾದ ಪಿಂಕು ಜಿಂಕೆ ಜೊತೆ ಇರುತ್ತೆ. ಆಗ ತಾಯಿ ಮಗುಗೆ ಅರ್ಥ ಆಗೋ ತರ ಮತ್ತೆ ಮತ್ತೆ ಹೇಳುತ್ತೆ, ಪಿಂಕು, ನಾನ್ ನಿಂಗೆ ಎಷ್ಟ್ ಸಲ ಹೇಳ್ಬೇಕು ನಮ್ ಜೊತೆನೇ ಇರಕ್ ಹೇಳಿ, ಆದ್ರೆ ನೀನು ಅಲ್ಲೂ ಇಲ್ಲೂ ಅಂತ ಓಡ್ತಿರ್ತೀಯ. ಏನಮ್ಮ, ಯಾವಾಗ ನೋಡು ನನ್ನ ಬೈತಿರ್ತೀಯ? ನಾನೇನಾದ್ರೂ ಚಿಕ್ಕ ಮಗುನಾ? ನಾನೀಗ ದೊಡ್ಡವಳಾಗಿದ್ದೀನಿ. ಪಿಂಕು, ನಾನ್ ಹೇಳೋದ್ ಮಾತ್ರ ಕೇಳು. ನೋಡ್ತಿದ್ಯಾ ಅಲ್ವಾ, ಸಾಯಂಕಾಲ ಆಗಕ್ ಬಂತು, ಕತ್ಲಾಗ್ತಾ ಬಂದಿದೆ. ಆದ್ರೆ ಪಿಂಕಿ ಅವ್ರ ಅಮ್ಮನ ಮಾತು ಸ್ವಲ್ಪನೂ ಕೇಳಲ್ಲ. ಅವ್ರಮ್ಮ ಸ್ವಲ್ಪ ಆ ಕಡೆ ತಿರ್ಗಿದ ತಕ್ಷಣ ಪಿಂಕಿ ಅಲ್ಲಿಂದ ತಪ್ಸ್ಕೊಂಡೋಡೋಗ್ಬಿಡ್ತಾಳೆ. ಅರೆ, ಈ ಅಮ್ಮ ಇದಾರಲ್ವಾ, ಯಾವಾಗ್ಲೂ ಬೈತಾನೆ ಇರ್ತಾರೆ. ನಾನು ದೊಡ್ಡವಳಾಗಿದ್ದೀನಿ, ನನಗೂ ಒಬ್ಳೆ ಸುತ್ತಾಡ್ಬೇಕಂತ ಆಸೆ ಇರಲ್ವಾ? ಪಿಂಕು ಏನೋ ಅವ್ರ ಅಮ್ಮ ಹತ್ರ ಇಂದ ಸ್ವಲ್ಪ ದೂರ ಬಂದಿದ್ದೀನಿ ಅಂತ ಅನ್ಕೋತಾಳೆ. ಆದ್ರೆ ಅವಳು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾಳೆ ಅಂತ ಅವಳಿಗೆ ಗೊತ್ತಿಲ್ಲ. ಗಿಡಗಳಲ್ಲಿ ಬಚ್ಚಿಟ್ಕೊಂಡಿರುವ ವಿಕ್ರಾಲ್ ಸಿಂಗ್ ಅದರ ಮೇಲೇನೆ ಗುರಿ ಇಟ್ಟಿದ್ದ.
ಹ್ಮ್ ಈ ಜಿಂಕೆ ಮರಿ ತುಂಬಾ ಚಿಕ್ಕದಾಗಿದೆ, ಆದರೆ ಮಾರ್ಕೆಟಲ್ಲಿ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ, ಇದಕ್ಕೆ ಜಾಸ್ತಿ ದುಡ್ಡು ಸಿಗುತ್ತೆ. ಒಳ್ಳೇದಾಯ್ತು, ಇದು ಒಬ್ಬಂಟಿಯಾಗಿ ಬಂದಿದೆ. ಇದನ್ನ ನಾನು ಈಸಿಯಾಗಿ ಬೇಟೆ ಆಡ್ತೀನಿ.
ಹಂಗಂತ ಯೋಚನೆ ಮಾಡಿ ವಿಕ್ರಾಲ್ ಸಿಂಗ್ ಪಿಂಕು ಜಿಂಕೆಗೆ ಗುರಿ ಇಡ್ತಾನೆ. ಅವನು ಪಿಂಕು ಜಿಂಕೆನ ನೋಡ್ತಿರ್ತಾನೆ. ಆ ಸಮಯದಲ್ಲಿ ಪಿಂಕು ಜಿಂಕೆ ಕಾಡಿನ ಮಧ್ಯೆ ಇರುವ ನದಿಯ ಬಳಿ ನಿಂತ್ಕೊಂಡು ಅದರ ಬಿಂಬವನ್ನು ನೀರಲ್ಲಿ ನೋಡ್ತಾ ಇರುತ್ತೆ. ನಾನ್ ನೋಡಕ್ಕಿವತ್ತು ಎಷ್ಟು ಸ್ಮಾರ್ಟ್ ಆಗಿದ್ದೀನಿ, ನೋಡಕ್ಕೆ ಹೀರೋ ತರ ಇದ್ದೀನಿ, ದೊಡ್ಡವನಾದ್ಮೇಲೆ ನಾನು ಹೀರೋ ಆಗ್ತೀನಿ. ಆಗ ಸಡನ್ ಆಗಿ ವಿಕ್ರಾಲ್ ಸಿಂಗ್ ಶೂಟ್ ಮಾಡಿರುವ ಆ ಬುಲೆಟ್ ಪಿಂಕಿ ಮೇಲೆ ಹೋಗಿ ಬೀಳುತ್ತೆ. ಪಿಂಕು ನೋವಿನಿಂದ ನರ್ಲಾಡುತ್ತೆ.
ಪಿಂಕು ಕಿರ್ಚಿದ್ ಕೇಳಿಸಿದ ತಕ್ಷಣ ಅವ್ರ ತಾಯಿಯಾದ ಚಿಂಕುಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಅಯ್ಯೋ, ನನ್ನ ಮಗು ಪಿಂಕುವಿನ ಧ್ವನಿ ಅಲ್ವಾ? ಏನಾಯ್ತು ನನ್ ಮಗುಗೆ? ಎಷ್ಟು ಸಲ ಹೇಳೋದು ನನ್ ಜೊತೆನೇ ಇರು ಅಂತ, ಆದ್ರೆ ನನ್ ಮಾತು ಒಂದ್ಸಲನೂ ಕೇಳೋದಿಲ್ಲ. ಪಿಂಕು, ಪಿಂಕು, ಎಲ್ಲಿದೆ ಪಿಂಕು, ಪಿಂಕು? ಚಿಂಕು ಜಿಂಕೆ ಅದರ ಮಗುವಾದ ಪಿಂಕುನ ಹುಡ್ಕೊಂಡು ಓಡುತ್ತೆ. ಆಗ ಜಿಂಕೆಗಳ ಗುಂಪು ಎಲ್ಲರೂ ಒಂದುಗೂಡಿ ಅವಳನ್ನ ತಡಿತಾರೆ.
ಚಿಂಕಿ, ಹುಚ್ಚಿ ಹಾಗೆ ಮಾಡಬೇಡ. ನಿನ್ ಮಗುವನ್ನ ಖಂಡಿತ ಬೇಟೆಗಾರ ಶೂಟ್ ಮಾಡಿದಾನೆ. ನೀನು ಅವನತ್ರ ಹೋದ್ರೆ ಅವನು ನಿನ್ನನ್ನು ಕೊಂದು ಹಾಕ್ತಾನೆ.
ಅಯ್ಯೋ ಪರವಾಗಿಲ್ಲ, ನಾನ್ ಸತ್ರು ಪರವಾಗಿಲ್ಲ, ನನ್ ಮಗು ಸಾಯೋದನ್ನ ನನ್ ಕೈಲಿ ನೋಡಕ್ಕಾಗಲ್ಲ, ನಾನ್ ಹೋಗಿ ಕಾಪಾಡ್ಲೇಬೇಕು ಹಂಗಂತ ಹೇಳಿ ಆ ಜಿಂಕೆ ಮಗುವಿನ ಧ್ವನಿ ಕೇಳಿಸೋ ಕಡೆಗೆ ಬೇಗ ಓಡ್ತಾಳೆ. ಇನ್ನೊಂದ್ ಕಡೆ ಪಿಂಕು ಜಿಂಕೆ ಆ ಬುಲೆಟ್ ಅದ್ರ ಮೇಲೆ ಬಿದ್ದಿರುವ ಕಾರಣದಿಂದ ನೋವಿನಿಂದ ನರ್ಲಾಡ್ತಿರುತ್ತೆ, ತುಂಬಾನೇ ಟಯರ್ಡ್ ಆಗಿರುತ್ತೆ. ಪಿಂಕು ಜಿಂಕೆಯ ಕಣ್ಣುಗಳ ಮುಂದೆ ಕತ್ತಲು ಕಾಣಿಸ್ತಿತ್ತು. ಅಯ್ಯೋ, ಆ ನಂಗ್ ನಂಗೆ ಏನಾಗ್ತಿದೆ, ನಂಗೆ ಏನಾಯ್ತು? ನನ್ ಕಣ್ಣುಗಳ ಮುಂದೆ ಕತ್ತಲು ಯಾಕೆ ಹಿಂಗ್ ಕಾಣಿಸ್ತಿದೆ? ನನ್ ಕಣ್ಣುಗಳು ಮುಚ್ಕೋತಾ ಇದ್ದಾವಲ್ಲ. ಆಮೇಲೆ ಪಿಂಕುಗೆ ತಲೆ ತಿರುಗಿ ನೀರೊಳಗಡೆ ಢಮ್ ಅಂತ ಹೋಗಿ ಬಿದ್ಬಿಡ್ತಾನೆ. ಆಗ ನೀರಲ್ಲಿರುವ ನೀರಿನ ರಾಜ ಆದ ಮೋಹನ್ ಜಿಂಕೆಯನ್ನು ನೋಡ್ತಾನೆ.
ಅರೆ, ಇವನು ಇವನು ಪಿಂಕು, ಇದು ನನ್ನ ಆತ್ಮೀಯ ಸ್ನೇಹಿತೆ ಚಿಂಕುವಿನ ಮಗ. ಅಯ್ಯೋ ದೇವ್ರೆ, ಏನಾಯ್ತು? ಖಂಡಿತ ಆ ಬೇಟೆಗಾರನೇ ಶೂಟ್ ಮಾಡಿರ್ಬೇಕು.
ಮೀನಿನ ರಾಜ ಆದ ಮೋಹನ್ ಎಲ್ಲ ಮೀನುಗಳನ್ನು ಕರೆದು ಅವ್ರತ್ರ ಹೀಗಂತ ಹೇಳ್ತಾನೆ.
ಮಿತ್ರರೇ ಕೇಳಿ, ಇದು ನನ್ನ ಫ್ರೆಂಡ್ನ ಮಗ. ಅವನ ಪರಿಸ್ಥಿತಿಯನ್ನ ನೀವೇ ನೋಡ್ತಾ ಇದ್ದೀರಾ. ಅವನ್ನ ಶೂಟ್ ಮಾಡಿದ್ದಾರೆ. ಖಂಡಿತ ಆ ಬೇಟೆಗಾರ ವಿಕ್ರಾಲೆ ಶೂಟ್ ಮಾಡಿರ್ಬೇಕು. ಎಲ್ರಿಗೂ ಅವನು ವಿರೋಧಿ. ಇದಕ್ಕಿಂತ ಮುಂಚೆ ನಮ್ಮ ಫ್ರೆಂಡ್ಸನ್ನ ಕೂಡ ಬಲೆ ಹಾಕಿ ತಗೊಂಡು ಹೋಗಿದ್ದಾನೆ. ನಾವು ಖಂಡಿತ ಇವನನ್ನ ಕಾಪಾಡಬೇಕು. ಇವನ್ನ ನಾವು ಮುಚ್ಚಿಡ್ಬೇಕು. ಆ ವಿಕ್ರಾಲ್ ಸಿಂಗ್ ಖಂಡಿತ ಎತ್ಕೊಂಡು ಹೋಗೋಕೆ ಬರ್ತಾನೆ.
ಮೀನುರಾಜ ಹೇಳಿರುವ ಮಾತನ್ನು ಕೇಳಿ ಮೀನುಗಳು ಹೀಗಂತ ಕೇಳ್ತವೆ. ಈಗ ಹೇಳಿ, ನಾವೇನ್ ಮಾಡ್ಬೇಕು?
ಕೊಳದಲ್ಲಿರೋ ಎಲೆನ ತಗೊಂಡು ಇವನಿಗೆ ಚಿಕಿತ್ಸೆಯನ್ನು ನಾವು ಕೊಡಬೇಕು. ಅದಕ್ಕಿಂತ ಮುಂಚೆ ಆ ಗುಂಡನ್ನ ತೆಗಿಬೇಕು. ಗುಂಡಿನ ವಿಷ ಅವನ ದೇಹಕ್ಕೆ ಹೋಗಬಾರ್ದು.
ಮೀನುಗಳು ಬುಲೆಟ್ಗಳನ್ನು ತೆಗೆಯೋದಕ್ಕೆ ಶುರು ಮಾಡ್ತವೆ. ಜಿಂಕೆ ಪ್ರಜ್ಞೆ ಇಲ್ದೆ ಬಿದ್ದಿರುತ್ತೆ. ಇನ್ನೂ ಬೇರೆ ಮೀನುಗಳು ಹೋಗಿ ನೀರೊಳಗಡೆ ಇರುವ ಗಿಡಗಳನ್ನು ಕಿತ್ಕೊಂಡು ಅದರ ರಸವನ್ನು ತೆಗೆದು ಜಿಂಕೆಯ ಗಾಯಕ್ಕೆ ಅದು ಹಾಕ್ತವೆ.
ಹಾ, ಸ್ವಲ್ಪ ಸಮಯದಲ್ಲಿ ಇವನು ಎಚ್ಚರ ಆಗ್ತಾನೆ. ಸ್ವಲ್ಪ ಸಮಯದ ಮೇಲೆ ಆ ಬೇಟೆಗಾರನು ಬರ್ತಾನೆ. ಆದ್ರೆ ಈ ಸತಿ ಅವನಿಗೆ ಒಳ್ಳೆ ಪಾಠವನ್ನ ಕಲಿಸ್ಲೇಬೇಕು.
ಇನ್ನೊಂದ್ ಕಡೆ ಪಿಂಕುವಿನ ತಾಯಿ ನದಿಯ ಬಳಿ ಬಂದು ಹುಡುಕುತ್ತೆ. ಆದ್ರೆ ಅಲ್ಲಿ ಅವರ ಮಗ ಇರೋದಿಲ್ಲ. ಶಬ್ದ ಏನೋ ಇಲ್ಲಿಂದಾನೆ ಕೇಳಿಸ್ತು, ಆದ್ರೆ ನನ್ನ ಮಗ ಇಲ್ಲಿಲ್ಲ. ನನ್ನ ಮಗ ಎಲ್ಲಿ ಹೋದ? ಪಿಂಕು, ಪಿಂಕು! ಮೀನುರಾಜನಿಗೆ ಅದರ ಫ್ರೆಂಡ್ ಆಚೆ ಕಿರ್ಚ್ತಿರೋದು ಕೇಳ್ಸತ್ತೆ.
ಅರೆ, ಇದು ಚಿಂಕಿಯ ಧ್ವನಿ. ಅವಳು ಪಿಂಕುವನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅನ್ಸುತ್ತೆ. ಆದ್ರೆ ದೊಡ್ಡ ತಪ್ಪು ಮಾಡ್ಬಿಟ್ಲು. ಆ ಬೇಟೆಗಾರ ಈಗ ಬಂದ್ರೆ ಏನ್ ಮಾಡೋದು ಏನ್ ಮಾಡೋದು ನಂಗೇನು ಅರ್ಥನೇ ಆಗ್ತಾ ಇಲ್ಲ.
ಮೀನು ರಾಜ ಏನೋ ಯೋಚನೆ ಮಾಡಕ್ ಮುಂಚೆನೆ ಅಲ್ಲಿಗೆ ಆ ಬೇಟೆಗಾರ ಬಂದ್ಬಿಡ್ತಾನೆ.
ಅರೇ, ಆ ಜಿಂಕೆ ಮರಿ ಎಲ್ಲಿ ಹೋಯ್ತು? ಅದನ್ನ ನಾನು ಶೂಟ್ ಮಾಡಿದೆ, ಅದು ಓಡ್ ಹೋಗ್ಬಿಡ್ತಾ? ತೆತ್ತೇರಿಕೆ, ನನ್ನ ಪ್ರಯತ್ನ ಎಲ್ಲವೂ ಸರ್ವನಾಶ ಆಗ್ಬಿಡ್ತು.
ಆಗ ವಿಕ್ರಾಲ್ ಸಿಂಗಿನ ದೃಷ್ಟಿ ಚಿಂಕಿ ಮೇಲೆ ಬೀಳುತ್ತೆ.
ಹಾ, ಪರವಾಗಿಲ್ಲ, ಇದನ್ನೇ ಅದೃಷ್ಟ ಅಂತ ಹೇಳೋದು. ಒಂದ್ ಬೇಟೆ ಕೈಯಿಂದ ಜಾರ್ಕೊಂಡು ಹೋಯ್ತು, ಇನ್ನೊಂದು ಬೇಟೆ ಕೈಗೆ ಬಂದ್ಬಿತ್ತು. ನನಗೆ ಎಲ್ಲ ಕಡೆನೂ ಅದೃಷ್ಟ ಇದೆ ಅನ್ಸುತ್ತೆ. ಸರಿ, ಇದನ್ನು ಕೂಡ ನಾನು ಎತ್ತು ಬಿಡ್ತೇನೆ.
ಹಂಗಂತ ಯೋಚನೆ ಮಾಡಿ ಅವನು ಚಿಂಕಿ ಕಡೆಗೆ ಗುರಿ ಇಡ್ತಾನೆ ಮತ್ತೆ ಶೂಟ್ ಮಾಡ್ತಾನೆ. ಆಗ ತುಂಬಾನೇ ಜೋರಾಗಿ ಅಲ್ಲಿ ಯಾರೋ ಕಿರ್ಚೋ ಶಬ್ದ ಕೇಳಿಸುತ್ತೆ. ಆದ್ರೆ ಕಿರ್ಚ್ತಿರೋದು ಜಿಂಕೆ ಅಲ್ಲ, ವಿಕ್ರಾಲ್ ಸಿಂಗ್ ಕಿರ್ಚ್ತಿರ್ತಾನೆ. ಅವನ ಶರೀರದಲ್ಲಿ ತುಂಬಾನೇ ಸೂಜಿಗಳು ಚುಚ್ಕೊಂಡಿರ್ತವೆ. ಅವುಗಳನ್ನೆಲ್ಲ ಹಾಕಿದ್ದು ಮೀನುಗಳು. ಆ ಸೂಜಿಗಳು ಅವನ ಶರೀರಕ್ಕೆ ಚುಚ್ಕೊಂಡಿರೋ ಕಾರಣದಿಂದ ಅವನ ಗುರಿ ತಪ್ಪಿ ಹೋಗುತ್ತೆ.
ಈ ಈ ಮುಳ್ಳು ಈ ಮುಳ್ಳು ಇಲ್ಲಿಂದ ಬರ್ತಾ ಇದೆ. ತುಂಬ ನೋವಾಗ್ತಾ ಇದೆ. ಕಬಡ್ಡಿ.
ವಿಕ್ರಾಲ್ ಸಿಂಗ್ ನೋವಿನಿಂದ ನರ್ಲಾಡ್ತಾ ಇರ್ತಾನೆ. ಅವನ ಶರೀರದಿಂದ ರಕ್ತ ಸುರಿತಾ ಇರುತ್ತೆ. ಅಲ್ಲೇ ನಿಂತ್ಕೊಂಡು ನೋಡ್ತಿರುವ ಜಿಂಕೆಗೂ ಕೂಡ ಏನ್ ನಡೀತಿದ್ಯೋ ಅರ್ಥ ಆಗಲ್ಲ. ಅದೇ ಸಮಯದಲ್ಲಿ ನೀರಿನಿಂದ ರಾಜ ಆಚೆ ಬರ್ತಾನೆ.
ಚಿಂಕಿ, ನೀನು ಭಯಪಡ್ಬೇಕಾದ ಅವಶ್ಯಕತೆ ಇಲ್ಲ. ಈ ಬೇಟೆಗಾರನಿಗೆ ಶಿಕ್ಷೆಯನ್ನ ಕೊಡ್ಬೇಕು. ಹೆಂಗ್ ಕೊಡ್ಬೇಕು ಅಂದ್ರೆ, ಈ ಕಾಡಿಗೆ ಬರ್ಬೇಕಂದ್ರೆ ಅವನು ಯೋಚನೆ ಮಾಡ್ಬೇಕು. ಮತ್ತೆ ನಿನ್ ಮಗನಿಗೆ ಏನೂ ಆಗಿಲ್ಲ. ನನ್ನ ಸ್ನೇಹಿತರು ನಿನ್ನತ್ರ ಅವನನ್ನ ಕರ್ಕೊಂಬರ್ತಾರೆ.
ಅವನಾಗಂತ ಹೇಳ್ತಾ ಇರ್ತಾನೆ. ಆಗ ನದಿಯಲ್ಲಿರುವ ಎಲ್ಲಾ ಮೀನುಗಳು ಪಿಂಕುವನ್ನ ಕರ್ಕೊಂಡು ಅಲ್ಲಿಗೆ ಬರ್ತವೆ. ಅವನನ್ನ ನೋಡಿ ಚಿಂಕಿ ಅವನ್ನ ಹಗ್ ಮಾಡ್ಕೊಳ್ಳುತ್ತೆ. ಅಮ್ಮ, ಅಮ್ಮ, ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿನ್ನ ಮಾತು ಕೇಳ್ದೆ ನಾನು ತುಂಬಾ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡೆ. ಅಮ್ಮ ನೋಡಮ್ಮ, ನನ್ನ ಹೊಟ್ಟೆ ಮೇಲೆ ಎಷ್ಟು ದೊಡ್ಡ ಹುಣ್ಣಾಗಿದೆ ಅಂತ. ಅದರ ಹುಣ್ಣನ್ನ ನೋಡಿ ತಾಯಿಗೆ ಪಾಪ ತುಂಬಾನೇ ಬೇಜಾರಾಗತ್ತೆ. ಅವನನ್ನ ಸಮಾಧಾನ ಮಾಡ್ತಾ ಹೀಗಂತಾರೆ, ಎಲ್ಲ ಸರಿ ಹೋಗತ್ತೆ ಮಗನೇ, ಎಲ್ಲ ಸರಿ ಹೋಗತ್ತೆ. ಇದರ ಮಧ್ಯದಲ್ಲಿ ವಿಕ್ರಾಲ್ ಸಿಂಗ್ ಅವರ ಎಲ್ಲರ ದೃಷ್ಟಿಯಿಂದ ತಪ್ಸ್ಕೊಂಡು ಓಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಮೀನುರಾಜನ ದೃಷ್ಟಿ ಅವನ ಮೇಲೆ ಬೀಳುತ್ತೆ.
ಮಿತ್ರರೇ, ಇವ್ನ ನಾವು ಓಡೋದಕ್ಕೆ ಬಿಡಬಾರ್ದು. ಹೊಡೀರಿ, ಚೆನ್ನಾಗಿ ಹೊಡೀರಿ.
ಮತ್ತೆ ಎಲ್ಲ ಮೀನುಗಳು ಸೇರ್ಕೊಂಡು ಸೂಜಿಗಳನ್ನ ಆ ವಿಕ್ರಾಲ್ ಸಿಂಗ್ ಮೇಲೆ ಎಸೆಯೋದಕ್ಕೆ ಶುರು ಮಾಡ್ತವೆ. ಆಗ ಎಲ್ಲ ಸೂಜಿಗಳು ಅವನ ಶರೀರಕ್ಕೆ ಹೋಗಿ ಚುಚ್ಕೊಂಡು ಅವನು ನೋವಿನಿಂದ ನರಳಾಡ್ತಿರ್ತಾನೆ.
ಅರೆ ಬಿಟ್ಬಿಡಿ, ಅಯ್ಯೋ ದೇವ್ರೆ, ತುಂಬ ನೋವ್ತಾ ಇದೆ. ಮುಳ್ಬೂರ್ತಿ ಸೂಜಿ ಹಾಗೆ ಚುಚ್ಚುತ್ತಾ ಇದೆ. ಅರೆ ಕಬಡ್ಡಿ, ನನ್ನ ಕಬಡ್ಡಿ.
ವಿಕ್ರಾಲ್ ಸಿಂಗ್ ಅಲ್ಲೇ ಸತ್ತೋಗ್ತಾನೆ. ಅವನು ಮಾಡಿರುವ ತಪ್ಪಿಗೆ ಅವನಿಗೆ ಶಿಕ್ಷೆ ಸಿಗುತ್ತೆ.
ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನೀನ್ ಮಾಡೋದು ಸರಿ ಇಲ್ಲ. ಅರೆ, ಮನುಷ್ಯರ ಹಾಗೆ ನೀನು ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ನೀನು ಮಾಂತ್ರಿಕ ಕೊಕ್ಕರೆ, ನಿನ್ನ ಹೊರದೇಶದಲ್ಲಿ ನಾನು ಮಾರಬೇಕು.
ಒಂದು ಕಾಡಲ್ಲಿ ಎಲ್ಲಾ ಜಂತುಗಳು ಸೇರಿ ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು. ಆದ್ರೆ ಆ ಕಾಡಲ್ಲಿ ತುಂಬಾ ದಿನದಿಂದ ಮಳೆನೇ ಬರೋದಿಲ್ಲ. ಆ ಕಾಡಲ್ಲಿರುವ ಎಲ್ಲಾ ನದಿಗಳು ಒಣಗೋಗ್ತಾನೇ ಇದ್ವು. ಆದ್ರಿಂದ ಆ ಕಾಡಿನ ರಾಜ ಒಂದಿನ ಎಲ್ಲಾ ಜಂತುಗಳನ್ನು ಒಂದುಗೂಡಿಸಿ ಅವನು ಮೀಟಿಂಗ್ ಅನ್ನು ಇಡ್ತಾನೆ.
ನನ್ನ ಪ್ರೀತಿಯ ಕಾಡಿನ ವಾಸಿಗಳೇ, ನಿಮಗೆ ಗೊತ್ತು, ಈ ಕಾಡಲ್ಲಿ ಕಳೆದ ಮೂರು ವರ್ಷದಿಂದ ಮಳೆನೇ ಬರಲಿಲ್ಲ. ಆದ್ದರಿಂದ ಕಾಡಿನ ನದಿ ಎಲ್ಲವೂ ಕೂಡ ಬತ್ತಿ ಹೋಗ್ಬಿಟ್ಟಿದೆ. ಹೀಗೆ ಆಗ್ತಾ ಇದ್ರೆ ಈ ಕಾಡನ್ನ ಬಿಟ್ಟು ಹೋಗ್ಬೇಕಾಗುತ್ತೆ. ನಿಮ್ಮೆಲ್ಲರನ್ನ ನಾ ಇಲ್ಲಿಗೇನ ಕರೆದಿದ್ದೀನಿ ಅಂದ್ರೆ ಇದಕ್ಕೆ ಒಂದು ಉಪಾಯವನ್ನ ನೀವು ನಮಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ಆ ಕಾಡಲ್ಲೇ ಇರುವ ತುಂಬಾ ಬುದ್ಧಿವಂತೆ ಜಂಬೋ ಆನೆ ರಾಜನತ್ರ ಹೀಗಂತ ಹೇಳುತ್ತೆ.
ಕಾಡನ್ ಬಿಟ್ಟು ಹೋಗೋದು ಆ ಸಮಸ್ಯೆಗೆ ಪರಿಹಾರವಾಗಿ ಇರಲ್ಲ. ನಾವೆಲ್ಲರೂ ಕೂಡ ಸೇರಿ ಇದಕ್ಕೆ ಒಂದು ಮಾರ್ಗವನ್ನ ಕಂಡುಹಿಡಿಯೋಣ. ಆದ್ರೆ ನೀರಿಲ್ಲ ಅಂದ್ರೆ ಈ ಕಾಡನ್ ಬಿಟ್ಟು ನಾವು ಹೋಗ್ಲೇಬೇಕು ತಾನೆ. ಅದನ್ ಬಿಟ್ರೆ ಬೇರೆ ಮಾರ್ಗನೇ ಇಲ್ಲ. ನೀರಿಲ್ದೆ ಎಷ್ಟು ದಿನಕ್ಕೆ ನಾವು ಜೀವಂತವಾಗಿರಕ್ಕಾಗತ್ತೆ ಹೇಳಿ? ನಮ್ಮ ಕಾಡಿನ ಉತ್ತರ ಭಾಗದಲ್ಲಿ ಒಂದು ಕೊಳ ಇದೆ, ತುಂಬಾ ದೊಡ್ಡದು. ಅಲ್ಲಿ ಯಾವಾಗ್ಲೂ ಕೂಡ ನೀರು ಜಾಸ್ತಿ ಇರುತ್ತೆ. ನಾವು ಅಲ್ಲಿಗೆ ಹೋಗಿ ಏನಕ್ಕೆ ನೀರನ್ನ ಕುಡಿಬಾರ್ದು? ನಿಂಗೆ ಗೊತ್ತು, ಸುಮಾರು ವರ್ಷದಿಂದ ಅಲ್ಲಿ ಭೂತ ಪ್ರೇತಗಳ ಕಾಟ ಇದೆ. ಇವತ್ತಿನವರೆಗೂ ಯಾವುದೇ ಪ್ರಾಣಿ ಆ ಕೊಳಕ್ಕೆ ಹೋಗಿ ನೀರನ್ನ ಕುಡಿಯುವಾಗ ಮತ್ತೆ ವಾಪಸ್ ಬರೋದೇ ಇಲ್ಲ. ಅದೆಲ್ಲವೂ ಕೂಡ ಎಲ್ರೂ ಹೇಳೋ ಒಂದು ಸುಳ್ಳು. ನಾ ಅದನ್ನ ನಂಬೋದೇ ಇಲ್ಲ. ನೀವು ಅಪ್ಪಣೆ ಕೊಟ್ರೆ ನಾನೇ ಹೋಗಿ ಆ ಕೊಳದ ನೀರನ್ನ ಕುಡ್ಕೊಂಬರ್ತೀನಿ. ನಿನ್ನ ಇಷ್ಟದ ಪ್ರಕಾರ ಆಗ್ಲಿ, ಆದ್ರೆ ನೆನ್ಪಲ್ಲಿಟ್ಕೋ, ನಿಂಗೇನಾದ್ರೂ ಆದ್ರೆ ಅದಕ್ಕೆ ನಾನು ಕಾರಣವಾಗಲ್ಲ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಾನು ಈಗಲೇ ಆ ಕೊಳಕ್ಕೆ ಹೋಗ್ತೀನಿ, ಆ ಕೊಳದ ನೀರನ್ನ ಕುಡಿತೀನಿ. ದೆವ್ವ ಪಿಸಾಚಿಯನ್ನ ನಾನು ನಂಬೋದಿಲ್ಲ. ದೆವ್ವ ಪಿಸಾಚಿ ಅಲ್ಲಿ ಏನಾದ್ರೂ ನಂಗೆ ಸಿಕ್ಕಿದ್ರೆ ಆ ಪಿಸಾಚಿ ಬಳಿ ನಮ್ಮ ಕಾಡಿನ ಪ್ರಾಣಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಾನು ಕೇಳ್ಕೋತೀನಿ. ಹಾ ಸರಿ, ಮತ್ತೆ ಎಲ್ರೂ ಕೂಡ ಇಲ್ಲೇ ಒಗ್ಗೂಡೋಣ. ನೀನು ಒಳ್ಳೆ ರೀತಿ ಬರಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ.
ಜಂಬೋ ಆನೆ ಆ ನದಿ ಇರೋ ಕಡೆಗೆ ನೀರ್ ಕುಡಿಯೋಣ ಅಂತ ತುಂಬಾನೇ ಧೈರ್ಯವಾಗಿ ಹೋಗುತ್ತೆ.
ಅದು ಆ ನದಿ ಹತ್ರ ಹೋಗಿ ಆ ನದಿಯಿಂದ ನೀರೊಳಗಡೆ ಇಳಿದು ನೀರ್ ಕುಡಿಯೋಣ ಅಂತ ಹೋಗಿ ಇಳಿದಾಗ ಏನೋ ಅದಕ್ಕೆ ಹೊಗೆ ಬರ್ತಿರೋಂಗೆ ವಿಚಿತ್ರವಾಗಿ ಕಾಣಿಸುತ್ತೆ. ಆಗ ಸಡನ್ ಆಗಿ ಅಲ್ಲಿ ಕಪ್ಪಗೆ ಒಂದು ಹೊಗೆ ಬರುತ್ತೆ. ಮತ್ತೆ ಆ ಹೊಗೆಯಲ್ಲಿ ಒಂದು ಭಯಂಕರವಾದ ದೆವ್ವ ಅಲ್ಲಿ ಬಂದು ಪ್ರತ್ಯಕ್ಷ ಆಗತ್ತೆ. ಅದನ್ ನೋಡಿ ಆ ಆನೆ ಭಯ ಪಡ್ತಾನೆ. ನಿನಗೆಷ್ಟು ಧೈರ್ಯ ಇದ್ರೆ ನೀನ್ ಇಲ್ಲಿಗೆ ಬಂದು ನೀರ್ ಕುಡಿತೀಯಾ?
ಈ ಕೊಳ ಇರೋದು ಎಲ್ಲ ಪ್ರಾಣಿಗಳಿಗೋಸ್ಕರ. ತುಂಬಾ ದಿನದಿಂದ ನೀರನ್ನೇ ಕುಡ್ದಿಲ್ಲ, ನೀರನ್ನ ಕುಡಿಬೇಕು ನಾವು.
ಏನು ನಿನಗೆ ಸಾವಂದ್ರೆ ಭಯ ಇಲ್ವಾ?
ನೀರಿಲ್ಲ ಅಂದ್ರೆ ಒಂದಿನ ಅಲ್ಲಂದ್ರೆ ಒಂದಿನ ನಾವು ಸಾಯ್ತೀವಿ.
ಆಮೇಲೆ ಆ ದೆವ್ವ ಒಂದು ಸುಂದರವಾದ ಹುಡುಗಿಯಾಗಿ ಬದಲಾಗಿ ಆನೆ ಹತ್ರ ಅದು ಹೀಗಂತ ಹೇಳುತ್ತೆ, ನೀನು ತುಂಬಾನೇ ಧೈರ್ಯವಂತ. ನಾನ್ ನಿನ್ನ ಟೆಸ್ಟ್ ಮಾಡ್ತಿದ್ದೆ. ಇಲ್ಲಿನ್ವರ್ಗೂ ಇಲ್ಲಿಗ್ ಬರೋ ಎಲ್ಲಾ ಜಂತುಗಳು ನನ್ನ ನೋಡಿ ಭಯ ಪಡ್ಕೊಂಡು ಓಡೋಗ್ಬಿಡ್ತಿದ್ವು. ಮತ್ತೆ ಇಲ್ಲಿ ದೆವ್ವ ಇದೆ ಅಂತ ಎಲ್ಲರತ್ರ ಸುಳ್ಳಾಗಿ ಪ್ರಕಟಣೆ ಮಾಡ್ತಿದ್ರು. ಆದ್ರೆ ನೀನು ಧೈರ್ಯವಾಗಿ ಎದುರಿಸಿದೀಯಾ.
ಹೌದು, ನೀನ್ ಯಾರು?
ನಾನು ಈ ನದಿಯ ರಾಣಿ, ಇದು ನನ್ನ ನೀರು. ನಿಮ್ಮ ಸಮಸ್ಯೆ ನೋಡಿ ನನಗೆ ತುಂಬಾನೇ ಬೇಜಾರಾಗ್ತಿದೆ. ನಾನ್ ನಿನಗೆ ಸಹಾಯ ಮಾಡ್ತೀನಿ, ಆದ್ರೆ ಒಂದು ಕಂಡೀಷನ್.
ಏನದು?
ಹೇಳ್ತೀನಿ. ಹಂಗಂತ ಹೇಳಿ ಆ ಸುಂದರವಾದ ಹುಡುಗಿ ಕೈ ಎತ್ತಿದ ತಕ್ಷಣ ಅವರ ಕೈಯಿಂದ ಒಂದು ಬೆಳಕು ಬಂದು ಆ ಬೆಳಕಿಂದ ಒಂದು ಕೊಕ್ಕರೆ ಬರುತ್ತೆ. ಆ ಕೊಕ್ಕರೆಯನ್ನು ನೋಡಿದ ಆನೆಗೆ ತುಂಬಾ ಆಶ್ಚರ್ಯ ಆಗತ್ತೆ. ಆಗ ಆ ದೇವತೆ ಹೀಗಂತ ಹೇಳ್ತಾಳೆ, ಇವನು ನನ್ನ ಕೊಕ್ಕರೆ, ಇವನಿಗೆ ಕಾಡ್ ನೋಡ್ಬೇಕಂತ ಆಸೆ, ಇವನ್ನ ನಿನ್ ಜೊತೆ ಕರ್ಕೊಂಡ್ ಹೋಗು ಆಯ್ತಾ? ಇದು ಮಾಯಾ ಕೊಕ್ಕರೆ, ಇದು ನಿಮ್ಮ ಕಾಡೊಳಗಡೆ ಕಾಲಿಟ್ಟಿದ ತಕ್ಷಣ ನಿಮ್ಮ ಕಾಡು ಹಸಿರಾಗಿ ಬದಲಾಗತ್ತೆ. ಗೊತ್ತಿಲ್ದೆ ಕೂಡ ಯಾರು ನನ್ನ ಕೊಕ್ಕರೆಗೆ ಹಾನಿ ಮಾಡ್ಬೇಕು ಅಂತ ಅನ್ಕೋಬಾರ್ದು. ನನ್ನ ಕೊಕ್ಕರೆಗೆ ಕಾಡಲ್ಲಿದ್ದು ಸಾಕಾಯ್ತು ಅಂತ ಯಾವಾಗ ಅನ್ಸುತ್ತೋ ಆಗ ನಾನ್ ಕರ್ಕೊಂಡ್ ಹೋಗ್ತೀನಿ ಹಂಗಂತೇಳಿ ದೇವತೆ ಮಾಯೆ ಆಗ್ತಾಳೆ. ಜಂಬೋ ಆನೆ ಆ ಕೊಕ್ಕರೆನ ಕಾಡೊಳಗಡೆ ಕರ್ಕೊಂಡ್ ಹೋಗ್ತಿದ್ದಂಗ್ಲೆ ಕಾಡಲ್ಲಿ ಮಳೆ ಬರುತ್ತೆ, ಮತ್ತೆ ಎಲ್ಲಾ ಜಾಗನೂ ಹಸಿರಾಗಿ ಬದಲಾಗತ್ತೆ. ಆಮೇಲೆ ಕಾಡಲ್ಲಿ ಒಣಗೋಗಿರುವ ಎಲ್ಲಾ ನದಿಯಲ್ಲೂ ಸಹ ನೀರು ತುಂಬಿ ಹೋಗುತ್ತೆ. ಜಂಬೋ ಆನೆ ನಡೆದ ಎಲ್ಲಾ ವಿಷಯನೂ ಅವ್ರಿಗೆ ಹೇಳುತ್ತೆ.
ನನ್ನ ಕಾಡಿನ ವಾಸಿಗಳೇ, ಇವತ್ತಿಂದ ಎಲ್ಲರೂ ಕೂಡ ಸೇರಿ ಈ ಕೊಕ್ಕರೆಯನ್ನ ಹುಷಾರಾಗಿ ನಾವು ನೋಡ್ಕೋಬೇಕು. ಇನ್ಮುಂದೆ ಈ ಕೊಕ್ಕರೆ ಜಂಬೋ ಆನೆಯೊಂದಿಗೆ ಸುರಕ್ಷಿತವಾಗಿರುತ್ತೆ.
ಅವತ್ತಿಂದ ಮಾಯಾ ಕೊಕ್ಕರೆ ಜಂಬೋ ಆನೆ ಜೊತೆನೆ ಚೆನ್ನಾಗಿ ಕಾಡೆಲ್ಲ ಸುತ್ತಾಡುತ್ತೆ. ಸ್ವಲ್ಪ ದಿನದಲ್ಲೇ ಆ ಕೊಕ್ಕರೆ ಕಾಡಲ್ಲಿರುವ ಎಲ್ಲಾ ಜಂತುಗಳ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಬಿಡುತ್ತೆ. ಅದು ಮಾತ್ರ ಅಲ್ಲದೆ ಪೂರ್ತಿ ದಿನ ಎಲ್ಲ ಕಾಡನ್ನು ಸುತ್ತಾಡ್ತಿರ್ತಾರೆ. ಅದು ಮಾತ್ರ ಅಲ್ಲದೆ ಅದು ಹೋಗೋ ಜಾಗ ಎಲ್ಲ ತುಂಬಾನೇ ಚೆನ್ನಾಗ್ ಬದ್ಲಾಗ್ತಿತ್ತು. ತುಂಬಾ ದಿನದಿಂದ ಕೊಕ್ಕರೆನ ಬೇಟೆ ಆಡ್ಬೇಕು ಅಂತ ಬೇಟೆಗಾರ ಕಾಯ್ತಿರುವ ವಿಷಯ ಜಂತುಗಳಿಗೆ ಗೊತ್ತಿಲ್ಲ. ತುಂಬಾ ದಿನದಿಂದ ಆ ಕೊಕ್ಕು ಮೇಲೆ ಒಂದು ಕಣ್ಣಿಟ್ಟಿದ್ದಾನೆ ಅಂತ. ಒಂದಿನ ಮಾಯಾ ಕೊಕ್ಕರೆ ಒಬ್ಬಂಟಿಯಾಗಿ ಕಾಡಲ್ಲಿ ಸುತ್ತಾಡ್ತಿರುತ್ತೆ. ಆಮೇಲೆ ಮರದ ಮೇಲೆ ಹತ್ತಿ ಕುತ್ಕೊಂಡಿರುವ ಬೇಟೆಗಾರ ಹೀಗಂತ ಹೇಳ್ತಾನೆ,
ಈ ಕೊಕ್ಕರೆ ಈ ಕಾಡಿನ ವಾಸಿ ಅಲ್ಲ ಅನ್ಸುತ್ತೆ. ಆದ್ರೆ ಏನೋ ಒಂದು ಖಂಡಿತ ಈ ಕೊಕ್ಕರೆಯಲ್ಲಿ ಇದೆ. ಇದು ಎಲ್ಲಿಗೆ ಹೋದ್ರೂ ಕೂಡ ಆ ಜಾಗ ಹಚ್ಚ ಹಸಿರಾಗ್ಬಿಡುತ್ತಲ್ಲ. ನಗರದಲ್ಲಿ ಒಳ್ಳೆ ರೇಟ್ ಸಿಗುತ್ತೆ. ಈ ಕೊಕ್ಕರೆ ಇಲ್ಲಿಗೆ ಬಂದಿದೆ ಅಲ್ವಾ? ಅವತ್ತಿಂದ ಪ್ರಾಣಿಗಳು ತುಂಬಾ ಚುರುಕಾಗ್ಬಿಟ್ಟಿದೆ.
ಹಂಗಂತೇಳಿ ಅವನತ್ರ ಇರುವ ಆ ಬಲೆನ ಅವನು ಆ ಕೊಕ್ಕಿನ ಮೇಲೆ ಬೀಸ್ತಾನೆ. ಪಾಪ ಕೊಕ್ಕರೆ ಬಲೆಯಲ್ಲಿ ಸಿಕ್ಕಾಕೊಂಡು ಆಚೆ ಬರಕ್ಕೆ ಗೊತ್ತಾಗ್ದೆ ತುಂಬಾನೇ ಕಷ್ಟಪಡುತ್ತೆ. ತಕ್ಷಣ ಆ ಬೇಟೆಗಾರ ಮರದಿಂದ ಕೆಳಗಡೆ ಇಳಿತಾನೆ. ಆ ಕೊಕ್ಕರೆಯ ಕಾಲನ್ನು ಕಟ್ಟಾಕ್ತಾನೆ. ಆಮೇಲೆ ಆ ಕೊಕ್ಕರೆನ ಅವನ ಗುಹೆಗೆ ತಗೊಂಡು ಹೋಗ್ತಾನೆ. ಆಮೇಲೆ ಆ ಕೊಕ್ಕು ನೋಡುತ್ತೆ, ಅಲ್ಲಿ ಅವನು ತುಂಬಾ ಜಂತುಗಳನ್ನ ಬೇಟೆಯಾಡಿ ಬಂಧಿಸಿರ್ತಾನೆ. ಆ ಜಂತುಗಳು ಪಾಪ ತುಂಬಾನೇ ಕೆಟ್ಟ ಸ್ಥಿತಿಯಲ್ಲಿ ಇತ್ತು. ಬೇಟೆಗಾರ ಕೊಕ್ಕರೆನ ನೋಡಿ ಕೋಪದಿಂದ,
ಸುಮಾರು ದಿನದಿಂದ ನಾನು ನಿನ್ನ ನೋಡ್ತಾ ಇದ್ದೆ. ಈಗ ನೀನು ನಂಗೆ ಸಿಕ್ಕಿದೀಯಾ. ನಿನ್ನ ಮಾರಿದ್ರೆ ನಂಗೆ ಒಳ್ಳೆ ದುಡ್ಡು ಸಿಗುತ್ತೆ. ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನೀನ್ ಮಾಡೋದು ಸರಿ ಇಲ್ಲ. ಅರೆ, ಮನುಷ್ಯರ ಹಾಗೆ ನೀನು ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡಿದ್ದು ಸರಿಯಾಗಿದೆ. ನೀನು ಮಾಂತ್ರಿಕ ಕೊಕ್ಕರೆ. ನಿನ್ನ ಹೊರದೇಶದಲ್ಲಿ ನಾನು ಮಾರಬೇಕು.
ಇನ್ನೊಂದು ಕಡೆ ಮಾಯಾ ಕೊಕ್ಕರೆ ಕಾಣಿಸದೆ ಹೋಗಿರುವ ಕಾರಣದಿಂದ ಎಲ್ಲಾರು ತುಂಬಾ ಶಾಕ್ ಆಗ್ಬಿಡ್ತಾರೆ. ಕೊಕ್ಕರೆ ಬಗ್ಗೆ ಶೇರ್ ಖಾನ್ಗೆ ಗೊತ್ತಾಗಿದ ತಕ್ಷಣ ಯಾನೆ ಮೇಲೆ ಅವನಿಗೆ ತುಂಬಾ ಕೋಪ ಬರುತ್ತೆ.
ನಿನ್ನಿಂದ ಆ ಸಣ್ಣ ಕೊಕ್ಕರೆನ ಕೂಡ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ವಾ? ನಿಂಗ್ ಗೊತ್ತಾ, ಆ ಕೊಕ್ಕರೆ ಸಿಕ್ಕಿಲ್ಲ ಅಂದ್ರೆ ಕೊಳದ ದೇವತೆ ನಮ್ಮೆಲ್ಲರನ್ನ ಸುಮ್ಮನೆ ಬಿಡಲ್ಲ. ನನ್ನ ಕ್ಷಮಿಸ್ಬಿಡಿ ರಾಜ, ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬಿಟ್ಟೆ. ಆದ್ರೆ ನಂಗೆ ಏನನ್ಸುತ್ತೆ ಅಂದ್ರೆ, ಆ ಕೊಕ್ಕರೆನ ಖಂಡಿತ ಯಾವುದೇ ಪ್ರಾಣಿ ತಗೊಂಡು ಹೋಗೇ ಇರಲ್ಲ. ಇದನ್ನ ಖಂಡಿತ ಬೇಟೆಗಾರನೇ ಮಾಡಿರ್ಬೇಕು, ಮನುಷ್ಯನೇ ಮಾಡಿರ್ಬೇಕು. ಮತ್ತೇನಕ್ಕೆ ನಿಂತ್ಕೊಂಡು ನನ್ನ ಮುಖವನ್ನ ನೋಡ್ತಾ ಇದ್ದೀರಾ? ಹೋಗಿ ಹೋಗಿ ಆ ಬೇಟೆಗಾರನನ್ನ ಹುಡುಕು. ಆ ಪಾಪ ಕೊಕ್ಕರೆಯನ್ನ ಆ ಬೇಟೆಗಾರ ಏನಾದ್ರೂ ಮಾಡೋಕ್ಕಿಂತ ಮುಂಚೆ ಕಾಪಾಡ್ಬೇಕು.
ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ರಾಜ ಹೇಳಿದ್ದನ್ನ ಕೇಳಿ ಮಾಯಾ ಕೊಕ್ಕರೆನ ಹುಡ್ಕಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಆ ಕೊಕ್ಕರೆನ ಎತ್ಕೊಂಡೋಗಿ ಮಾರ್ಬಿಡ್ಬೇಕು ಅಂತ ಎಲ್ಲಾ ಅರೇಂಜ್ಮೆಂಟ್ಸ್ ಮಾಡ್ತಿರ್ತಾನೆ ಬೇಟೆಗಾರ. ಅದೇ ಸಮಯದಲ್ಲಿ ಜಗ್ಗು ಅನ್ನೋ ಬೇಟೆಗಾರ ಕೈಯಲ್ಲಿ ಬಂದೂಕನ್ನ ಎತ್ಕೊಂಡು ಬಂಟಿನ ಸುಡೋದಕ್ಕೆ ಅಲ್ಲಿಗೆ ಬರ್ತಾನೆ. ಬೇಟೆಗಾರ ಗುರಿ ಇಟ್ಟು ಈಗಂತ ಹೇಳ್ತಾನೆ.
ಈ ಮಾಂತ್ರಿಕ ಕೊಕ್ಕರೆಯನ್ನ ನಂಗೆ ಕೊಟ್ಬಿಡು ಬಂಟಿ.
ನಿಂಗೇನು ಹುಚ್ಚಿಡಿತಾ? ಮುಚ್ಕೊಂಡಿಲ್ಲಿಂದ ಹೋಗ್ಬಿಡು. ಇದನ್ನ ಹಿಡ್ದಿದ್ದು ನಾನು, ನಾನೇ ಮಾರ್ತೀನಿ ಇದನ್ನ.
ಒಳ್ಳೆ ರೀತಿ ಕೊಕ್ಕರೆನ ನನ್ನ ಕೈಗೆ ಕೊಟ್ಟಿಲ್ಲ ಅಂದ್ರೆ ಅನ್ಕೋ, ನಾನಿನ್ನ ಈಗಲೇ ಶೂಟ್ ಮಾಡಿ ಕೊಂದು ಹಾಕ್ತೀನಿ. ನೋಡು ಬಂಟಿ, ನೀನು ಎಷ್ಟೇ ಪ್ರಾಣಿಗಳನ್ನು ಹಿಡ್ಕೋ, ತಗೊಂಡು ಹೋಗಿ ನಗರದಲ್ಲಿ ಅದನ್ನು ಮಾರ್ಕೋ, ಅದು ನನಗೆ ಸಮಸ್ಯೆ ಅಲ್ಲ. ಆದರೆ ಈ ಕೊಕ್ಕರೆ ನನಗೆ ಈಗ ಬೇಕಾಗಿದೆ.
ಇಬ್ರು ತುಂಬಾನೇ ಜಾಸ್ತಿ ಜಗಳ ಮಾಡ್ತಾರೆ. ಒಬ್ಬರ ಮೇಲೆ ಒಬ್ಬರು ತುಂಬಾ ಕೋಪದಿಂದ ಮಾತಾಡ್ಕೋತಾರೆ. ಮತ್ತೆ ಕೋಪದಿಂದ ಅವನ ಹತ್ರ ಇರುವ ಬಂದೂಕಿನ ಟ್ರಿಗ್ಗರ್ ಅನ್ನು ಅವನು ಪ್ರೆಸ್ ಮಾಡ್ತಾನೆ. ಆಗ ಸಡನ್ ಆಗಿ ಕೊಕ್ಕರೆಯ ಕಣ್ಣಿಂದ ಒಂದು ಪ್ರಕಾಶವಾದ ಬೆಳಕು ಆಚೆ ಬಂದು ಅದು ಆ ಬುಲೆಟ್ ಮೇಲೆ ಬಿದ್ದು ಆ ಬುಲೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆಮೇಲೆ ಆ ಕೊಕ್ಕಿನ ಬಲೆ ಕೂಡ ಮಾಯ ಆಗುತ್ತೆ. ಅದನ್ನ ನೋಡಿ ಜಗ್ಗು ತುಂಬಾನೇ ಭಯ ಪಟ್ಕೊಂಡ್ಬಿಡ್ತಾನೆ.
ಅರೆ, ಇದು ತುಂಬ ಅಪಾಯಕಾರಿಯಾದ ಕೊಕ್ಕರೆ, ಓಡೋ ಓಡು.
ಹಂಗಂತೇಳಿ ಜಗ್ಗು ಭಯದಿಂದ ಅಲ್ಲಿಂದ ಓಡೋಗ್ಬಿಡ್ತಾನೆ.
ನೀ ತುಂಬ ಈಸಿಯಾಗಿ ಗುಂಡನ್ನ ಮಾಯ ಮಾಡಿಬಿಟ್ಟೆ. ನಿನ್ನ ಬಲೆ ಕೂಡ ಮಾಯ ಆಗ್ಬಿಡ್ತು. ಅಂದ್ರೆ ನೀನು ಅನ್ಕೊಂಡಿದ್ರೆ ಓಡ್ ಹೋಗ್ಬೋದಿತ್ತು, ಆದ್ರೆ ನೀನು ಏನಕ್ಕೆ ತಪ್ಸ್ಕೊಂಡಿಲ್ಲ?
ಹಾಗಲ್ಲ, ಬೇರೆಯವರು ಕಷ್ಟದಲ್ಲಿ ಇದ್ದಾಗ ನನ್ನಲ್ಲಿರೋ ಶಕ್ತಿಯೆಲ್ಲ ಕೆಲಸ ಮಾಡುತ್ತೆ.
ಅಂದ್ರೆ ನನ್ನ ಏನಕ್ಕೆ ಕಾಪಾಡಿದೆ ನೀನು? ನಾನು ನಿಂಗೆ ಎಷ್ಟು ಕಷ್ಟವನ್ನು ಕೊಟ್ಟಿದ್ದೆ, ನಿಂಗೆ ಹಿಂಸೆ ಕೊಟ್ಟು ಹಿಡ್ದಿಟ್ಟು ನಗರದಲ್ಲಿ ಮಾರೋದಕ್ಕೆ ಹೋಗ್ತಾ ಇದ್ದೀನಿ.
ಬೇರೆಯವರ ಜೀವನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ನಾವು ಅದನ್ನು ಖಂಡಿತವಾಗಿ ಮಾಡಲೇಬೇಕು. ನೀನು ಎಷ್ಟೇ ನನಗೆ ಕಷ್ಟವನ್ನು ಕೊಟ್ಟರೂ ಕೂಡ ನಾ ಆ ರೀತಿ ಮಾಡೋಕ್ಕಾಗಲ್ಲ.
ಕೊಕ್ಕರೆ ಹೇಳೋದ್ ಕೇಳಿದ ತಕ್ಷಣ ಬೇಟೆಗಾರನಿಗೆ ಪಾಪ ತುಂಬಾನೇ ಬೇಜಾರಾಗತ್ತೆ. ಮತ್ತೆ ಅವನು ಅಳಕ್ ಶುರು ಮಾಡ್ತಾನೆ. ಆಮೇಲೆ ಕೊಕ್ಕರೆ ಹೀಗನ್ನುತ್ತೆ,
ನೀನು ಕಾಡಿನ ಪ್ರಾಣಿಯನ್ನ ಹಿಡಿಯೋದು ದಯವಿಟ್ಟು ನಿಲ್ಲಿಸ್ಬಿಡು. ಇವ್ರಿಗೆ ಅಂತ ಕುಟುಂಬ ಇರುತ್ತೆ. ನಿಂಗೆಲ್ಲಿಂದ ಅಧಿಕಾರ ಬಂತು? ಯಾರನ್ನಾದ್ರೂ ಹಿಡಿದು ಅವರ ಕುಟುಂಬದಿಂದ ಬೇರೆ ಮಾಡೋದಕ್ಕೆ ನಿಂಗೆ ಎಷ್ಟು ಧೈರ್ಯ?
ನಾನು ಮಾಡಿದ್ದು ತಪ್ಪು ಅಂತ ನನಗೆ ಅರ್ಥ ಆಯಿತು. ಇನ್ನು ಮುಂದೆ ಈ ರೀತಿ ನಾನು ಮಾಡೋದೇ ಇಲ್ಲ.
ಹಂಗಂತೇಳಿ ಬಂಟಿ ಅವನು ಬಂಧಿಸಿದ ಎಲ್ಲಾ ಜಂತುಗಳನ್ನು ಬಿಡುಗಡೆ ಮಾಡ್ತಾನೆ. ಆಗ ಕೊಕ್ಕು ಗಮನಿಸುತ್ತೆ, ಆಚೆ ಇರುವ ಎಲ್ಲ ಜಂತುಗಳಿಗೂ ಕೊಕ್ಕರೆನ ಬೇಟೆಗಾರನೇ ತಗೊಂಬಂದಿದ್ದಾನೆ ಅಂತ ಗೊತ್ತಾಗಿ ಗುಹೆ ಕಡೆ ಓಡೋಡಿ ಬರ್ತಿರುತ್ತೆ. ಆಗ ಕೊಕ್ಕರೆಗೆ ಅರ್ಥ ಆಗತ್ತೆ ಬೇಟೆಗಾರನ ಬಗ್ಗೆ ಎಲ್ಲಾರ್ಗೂ ಗೊತ್ತಾಗಿದೆ ಅಂತ. ಆಗ ಅದು ಹೀಗೆ ಹೇಳುತ್ತೆ,
ಒಂದು ಗುಹೆಯಲ್ಲಿ ಇನ್ನೊಂದು ಬಾಗಿಲು ಕೂಡ ಇದೆ, ಅಲ್ಲಿಂದ ಹೋಗ್ಬಿಡು, ಇಲ್ಲಾಂದ್ರೆ ಎಲ್ಲರೂ ಕೂಡ ನಿನ್ನ ಕೊಂದು ಹಾಕ್ತಾರೆ. ನೀನು ತುಂಬ ತುಂಬ ಒಳ್ಳೆಯವನು.
ಮಾಯಾ ಕೊಕ್ಕರೆ ಹೇಳಿದ್ದನ್ನ ಕೇಳಿ ಅವನು ಅಳ್ತಾ ಹೀಗಂತ ಹೇಳ್ತಾನೆ,
ನೀನು ತುಂಬ ತುಂಬ ಒಳ್ಳೆಯವನು. ನೀನು ಮನುಷ್ಯನಾಗಿ ಇದ್ದಿದ್ರೆ ಯಾವಾಗಲೂ ನಿನ್ನ ನಾನು ಬಿಡ್ತಾನೇ ಇರಲಿಲ್ಲ.
ಬೇಗ ಇಲ್ಲಿಂದ ಓಡ್ ಹೋಗಪ್ಪ.
ಬಂಟಿ ಬೇಟೆಗಾರ ಅಲ್ಲಿಂದ ಓಡೋಗ್ತಾನೆ. ಅವತ್ತಿಂದ ಅವನು ಬೇಟೆ ಆಡೋದನ್ನೇ ಪಾಪ ಬಿಟ್ಬಿಡ್ತಾನೆ. ಸ್ವಲ್ಪ ದಿನದ ನಂತರ ನದಿ ದೇವತೆ ಕೊಕ್ಕರೆನ ಅವ್ರ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರೆ.